ಲಕ್ಷಾಂತರ ರೋಗಿಗಳ ಪಾಲಿಗೆ Yogavana Betta ಸಂಜೀವಿನಿ. ವನಮೂಲಿಕೆ ಚಿಕಿತ್ಸೆ ಮೂಲಕ ಗುಣಪಡಿಸುತ್ತಿರುವ Yogavana Betta. 2 ಶಿಬಿರಗಳು ಯಶಸ್ವಿಗೊಂಡು 3, 4ನೇ ಶಿಬಿರಕ್ಕೆ ಸಜ್ಜು. ಮಕ್ಕಳು ಮತ್ತು ಹಿರಿಯರು ಪಾಲ್ಗೊಂಡು ನೂರಾರು ಕಾಯಿಲೆಗಳಿಂದ ಮುಕ್ತಿ ಪಡೆಯಿರಿ. ಎಸ್ ವೀಕ್ಷಕರೇ, ಬಡ ರೋಗಿಗಳ ಪಾಲಿಗೆ Yogavana Betta ಒಂದು ಸಂಜೀವಿನಿಯಂತೆ. ಕಾಲ ಬದಲಾದಂತೆ ನಮ್ಮ ಜೀವನ ಶೈಲಿ ಕೂಡ ಬದಲಾಗುತ್ತಿದೆ. ಸಹಜವಾಗಿಯೇ ಆಹಾರ ಪದ್ಧತಿ ಬದಲಾಗುತ್ತಿರುತ್ತದೆ. ಇದೆಲ್ಲದರ ಜೊತೆಗೆ ಮನುಷ್ಯನಲ್ಲಿ ಆರೋಗ್ಯ ಸಮಸ್ಯೆಗಳು ಸಹ ಹೆಚ್ಚಾಗುತ್ತಿವೆ. ಮನುಷ್ಯ ಊಟದಷ್ಟು ಔಷಧಿಗಳು, ಔಷಧಿಯ ಪ್ರಮಾಣದಷ್ಟು ಊಟವನ್ನು ಮಾಡುವ ಪರಿಸ್ಥಿತಿ ಇದೆ. ಬದಲಾದ ಜೀವನ ಶೈಲಿಯಿಂದ ಉಂಟಾಗಿರುವ ಆರೋಗ್ಯ ತೊಂದರೆಗಳಿಗೆ Yogavana Bettada ಪ್ರಾಚೀನ ಪಾರಂಪರಿಕ ಚಿಕಿತ್ಸೆ ಅತ್ಯುತ್ತಮ ಪರಿಹಾರವಾಗಿದೆ. Yogavana Bettada ಪಾರಂಪರಿಕ ಚಿಕಿತ್ಸೆ ಪಡೆದು ಲಕ್ಷಾಂತರ ರೋಗಿಗಳು ಗುಣಮುಖರಾಗುತ್ತಿದ್ದಾರೆ. ನಮ್ಮ ರಾಜ್ಯ ಮಾತ್ರವಲ್ಲದೆ ಬೇರೆ ಬೇರೆ ರಾಜ್ಯಗಳ ಮೂಲೆ ಮೂಲೆಗಳಿಂದ ಬಂದು ವನಮೂಲಿಕೆ ಚಿಕಿತ್ಸೆ ಪಡೆದು ಉತ್ತಮ ಆರೋಗ್ಯವಂತರಾಗಿ ಹಿಂತಿರುಗುತ್ತಿದ್ದಾರೆ.
ನನಗೆ ಬಾಡಿ ಹೀಟು ಮತ್ತು ಅಜೀರ್ಣ ಕ್ರಿಯೆ ಇದಿತ್ತು. ಅದು ಇವಾಗ 10 ದಿನಗಳ ಶಿಬಿರಾರ್ಥಕ್ಕೆ ಬಂದು ಇದರಿಂದ ಹುಷಾರಾಗಿದೆ. 10 ಹಲವಾರು ಹಾಸ್ಪಿಟ್ಲ್ಗಳಲ್ಲಿ ತೋರಿಸಿದ್ರು ಈ ಕಾಯಿಲೆ ಹುಷಾರಾಗಿಲ್ಲ. ಅಂದರೆ ಎಲ್ಲ ಬಾಡಿ ಹೀಟು ಅಂದರೆ ಚಿಕ್ಕ ಕಾಯಿಲೆ ಅನ್ಕೋತಾರೆ, ಆದರೂ ನಾನು ಅದರಿಂದ ತುಂಬ ಅನುಭವಿಸಿದ್ದೆ. ವರ್ಷಾಂಗಟ್ಟಲೆ ಆಗದಿದ್ದು ಹುಷಾರು 10 ದಿನದಲ್ಲಿ ಮಾತ್ರ 100ಕ್ಕೆ 100% ಸಂಪೂರ್ಣ ಗುಣ ಆಗಿ ಆರಾಮಾಗಿ ಇದ್ದೀನಿ.
ಎಂತಹದ್ದೇ ಮಾರಣಾಂತಿಕ ಕಾಯಿಲೆಗಳಿಂದ ಬಳಲುತ್ತಿದ್ದರೂ ಕೇವಲ ಕೆಲವೇ ತಿಂಗಳುಗಳಲ್ಲಿ ಸಂಪೂರ್ಣವಾಗಿ ಗುಣಮುಖರಾಗುತ್ತಿದ್ದಾರೆ. ಶ್ರೀ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳ ಆಶೀರ್ವಾದದಿಂದ ಖ್ಯಾತ ಪಾರಂಪರಿಕ ವೈದ್ಯರಾದ MD ಪವಿತ್ರರವರು ಪಾರಂಪರಿಕ ಚಿಕಿತ್ಸೆ ನೀಡುವುದರ ಮೂಲಕ ಲಕ್ಷಾಂತರ ರೋಗಿಗಳನ್ನು ಗುಣಮುಖರನ್ನಾಗಿಸುತ್ತಿದ್ದಾರೆ. MD ಪವಿತ್ರರವರು ಬಡರೋಗಿಗಳ ಪಾಲಿಗೆ ವರದಾನವಾಗಿದ್ದಾರೆ, ರೋಗಿಗಳ ಪಾಲಿಗೆ ಸಂಜೀವಿನಿಯಾಗಿದ್ದಾರೆ, ರೋಗಿಗಳ ಪಾಲಿಗೆ ದಿವ್ಯ ಶಕ್ತಿಯಾಗಿದ್ದಾರೆ.
ನನಗೆ ಮನೇಲಿದ್ದಾಗ ಊಟ ಮಾಡಲಿಕ್ಕೂ ಆಗ್ತಿದ್ದಿಲ್ಲ, ಒಂದು ಎದ್ದು ಓಡಾಡಲಿಕ್ಕೆ ಆಗ್ತಿದ್ದಿಲ್ಲ. ಈಗ ಇಲ್ಲಿ ಬಂದಾಗ ನನ್ನ ಪವಿತ್ರ ಮೇಡಮವರು ಸಹಕಾರದಿಂದ ಊಟ ಮಾಡ್ತೀನಿ ಚೆನ್ನಾಗಿ, ಎದ್ದು ಓಡಾಡ್ತೀನಿ ಚೆನ್ನಾಗಿ. ಇಷ್ಟೊಂದು ಪ್ರೋತ್ಸಾಹ ಯಾರೂ ಕೊಡ್ತಾಯಿದ್ದಿಲ್ಲ. ನಮ್ಮ ಪವಿತ್ರ ಮೇಡಮ್ ಒಳ್ಳೆ ಪ್ರೋತ್ಸಾಹ ನೀಡಿ ಮೊದಲನೇ ಬಹುಮಾನ ಕೊಟ್ಟಿದ್ದರು. ಅವರಿಗೆ ನನ್ನ ವಂದನೆಗಳು.
ಪಾರಂಪರಿಕ ಚಿಕಿತ್ಸೆಯಲ್ಲಿ ಅಪಾರವಾದ ಜ್ಞಾನ ಹೊಂದಿರುವ MD ಪವಿತ್ರರವರು ವನಮೂಲಿಕೆ ಚಿಕಿತ್ಸೆ ನೀಡುವುದರ ಮೂಲಕ ರೋಗಿಗಳಿಗೆ ಪ್ರಾಣಶಕ್ತಿ ನೀಡುತ್ತಿದ್ದಾರೆ. ಇಷ್ಟು ಮಾತ್ರವಲ್ಲ, ಆರೋಗ್ಯ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ನಮ್ಮ ರಾಜ್ಯಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡುತ್ತಿದ್ದಾರೆ. ಆ ಮೂಲಕ ಕುಣಿಗಲ್ನ Yogavana Bettada ಶಾಖೆಯಲ್ಲಿ ಎಲ್ಲ ರೀತಿಯ ರೋಗಿಗಳಿಗೂ ಸಹ ಪಾರಂಪರಿಕ ವೈದ್ಯ ಶಿಬಿರವನ್ನು ಹಮ್ಮಿಕೊಳ್ಳುತ್ತಿದ್ದಾರೆ.
ಈಗಾಗಲೇ 2 ಶಿಬಿರಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿ ನೂರಾರು ರೋಗಿಗಳ ಕಾಯಿಲೆಗಳನ್ನು ಸಂಪೂರ್ಣವಾಗಿ ಗುಣಪಡಿಸುವ ನಿಟ್ಟಿನಲ್ಲಿ ಯಶಸ್ವಿಯಾಗಿದ್ದಾರೆ.
ಸುಮಾರು ಹಾಸ್ಪಿಟ್ಲಲ್ಲಿ ಸುತ್ತಾಡಿದ್ಕೆ ಎಲ್ಲ ಕಡೆ ಗರ್ಭಕೋಶ ತೆಗಿಬೇಕು, ತುಂಬ ಬ್ಲೀಡ್ ಆಗ್ತಾಯಿತ್ತು. ಆಮೇಲೆ ನಾನು ಹಾಸ್ಪಿಟ್ಲಿಗೆ ಹೋಗೋಕೆ ಭಯ ಬಿದ್ದು ಇಲ್ಲಿ ಬಂದು ತಾಳ್ಮೆಯಿಂದ ಔಷಧಿ ತೊಗೊಂಡಿದ್ದಕ್ಕೆ ಇವಾಗ ಗುಣ ಆಗಿದ್ದೀನಿ. 100ಕ್ಕೆ 100 ಖುಷಿಯಾಗಿದ್ದೀನಿ, ಆರಾಮಾಗಿದ್ದೀನಿ ಸರ್.
ಹೆಣ್ಣು ಮಕ್ಕಳ ಎಲ್ಲ ರೀತಿಯ ಆರೋಗ್ಯದ ಸಮಸ್ಯೆಗಳು, ಸಕ್ಕರೆ ಕಾಯಿಲೆ, ಬಿಪಿ, ಅಸ್ತಮಾ, ಥೈರಾಯ್ಡ್, ಮಾನಸಿಕ ಖಿನ್ನತೆ, ಸೋರಿಯಾಸಿಸ್, ಬೊಜ್ಜು, ಹೃದಯ ಸಂಬಂಧಿ ಕಾಯಿಲೆಗಳು, ಚರ್ಮ ರೋಗಗಳು, ಅಲರ್ಜಿ, ಕಿಡ್ನಿ, ಲಿವರ್, ಬೆನ್ನು ನೋವು, ಕ್ಯಾನ್ಸರ್, HIV ಹೀಗೆ ನೂರಾರು ಕಾಯಿಲೆಗಳಿಗೆ ಈ ಶಿಬಿರದಲ್ಲಿ ಸೂಕ್ತ ಚಿಕಿತ್ಸೆ ಪಡೆದು ಆರೋಗ್ಯವಂತರಾಗಿ ತಮ್ಮ ಮನೆಗಳಿಗೆ ಹಿಂತಿರುಗುತ್ತಿದ್ದಾರೆ. ಏಪ್ರಿಲ್ 15ರಿಂದ ಮೇ 24ರವರೆಗೆ ವನಮೂಲಿಕೆ ಚಿಕಿತ್ಸಾ ಶಿಬಿರ ಆಯೋಜಿಸಲಾಗಿದೆ ಮತ್ತು ಏಪ್ರಿಲ್ 30ರಿಂದ ಮೇ 10ರವರೆಗೆ ಮಕ್ಕಳಿಗೆ ಬೇಸಿಗೆ ಆರೋಗ್ಯ ಶಿಬಿರ ಮತ್ತು ಮೇ 15ರಿಂದ ಮೇ 24ರವರೆಗೆ ವನಮೂಲಿಕೆ ಚಿಕಿತ್ಸಾ ಶಿಬಿರ ಮತ್ತು ಮೇ 31ರಿಂದ ಜೂನ್ 10ರವರೆಗೆ ಬೊಜ್ಜು ಕರಗಿಸುವ ಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಈ ಸುವರ್ಣಾವಕಾಶವನ್ನು ಮಿಸ್ ಮಾಡಿಕೊಳ್ಳಬೇಡಿ. ಈ ಕೂಡಲೇ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ. ಯೋಗವನ ಬೆಟ್ಟದ ಪ್ರಾಕೃತಿಕ ಮಡಿಲಲ್ಲಿ ಉತ್ತಮ ವನಮೂಲಿಕೆ ಚಿಕಿತ್ಸೆ ಪಡೆದು ರೋಗಮುಕ್ತರಾಗಿ. ಈ ಶಿಬಿರದಲ್ಲಿ ಪಾಲ್ಗೊಂಡು ನಿಮ್ಮ ದೀರ್ಘಕಾಲದ ಅನಾರೋಗ್ಯ ಸಮಸ್ಯೆಗಳನ್ನು ಕೇವಲ ಕೆಲವೇ ದಿನಗಳಲ್ಲಿ ಸಂಪೂರ್ಣ ಪರಿಹಾರ ಕಂಡುಕೊಳ್ಳಿ.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.